ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ತುಂಬ ದಿವಸದಿಂದ ವೀಡಿಯೋ ಮಾಡಿಲ್ಲ. ಈಗ ನಾನು ಹೇರ್ ಆಯಿಲ್ಗೆ ಪ್ರಿಪೇರ್ ಮಾಡ್ತಾ ಇದ್ದೆ. ಹಾಗೆ ಒಂದು ಸಣ್ಣ ವೀಡಿಯೋ ಮಾಡೋಣ, ಸಣ್ಣದಾಗುತ್ತೆ ದೊಡ್ಡದಾಗುತ್ತೆ ಗೊತ್ತಿಲ್ಲ. ನೀವು ನೀಟಾಗಿ ನೋಡ್ಕೊಳ್ಳಿ. ಮನೇಲಿ ಆರಾಮಾಗಿ ನೀವು ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಬೋದು, ಆಯಿತಾ? ನಾನು ಇನ್ನೂ ಸ್ವಲ್ಪ ಕ್ವಾಂಟಿಟಿ ತರಬೇಕು. ಇವಾಗ ಸದ್ಯಕ್ಕೆ ಎಷ್ಟಿದೆ ಅದು ತೋರಿಸ್ತೀನಿ. ಆಮೇಲೆ ಏನೇನು ಕಲೆಕ್ಟ್ ಮಾಡ್ತೀನಿ ಅಂತ ಹಾಗೆ ಹೇಳ್ತಾ ಬರ್ತೀನಿ. ನೀವು ಕೂಡ ಇದನ್ನು ನೋಡ್ಕೊಂಡು ಮಾಡ್ಕೊಳ್ಳಿ. ಈಗ ನೋಡಿ, ನಾನು ಒಂದು 3 kg ಎಣ್ಣೆಗೆ ಆಯಿಲ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಈರುಳ್ಳಿ ತೊಗೊಂಡಿದ್ದೀನಿ ನೋಡಿ, 1 kgಗೆ ಒಂದು 2 ಈರುಳ್ಳಿ ಅನ್ನಂಗೆ ತೊಗೊಳ್ಳಿ. ಇಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಇದು ನಮ್ಮ ಮನೆ ಹತ್ರನೇ ಬೆಳೆದಿರುವಂಥ ಪಾರಿಜಾತ ಹೂವು, ತುಂಬಾ ಹೇರ್ ತುಂಬ ಒಳ್ಳೆಯದು. ಹಾಗೆ ವೀಳ್ಯದೆಲೆ, ಈಗ ಇದು ನಿಂಬೆ ಹಣ್ಣಿನ ರಸ, ಮತ್ತು ಇದು ಶುಂಠಿ ಪೌಡರು. ನಾನೇ ಮನೆಯಲ್ಲಿ ಬೇಸಿಗೆಗಾಲದಲ್ಲಿ ಏನಂದರೆ ಶುಂಠಿಯನ್ನು ಜಾಸ್ತಿ ತಂದು ಅದನ್ನು ನೀಟಾಗಿ ಒಣಗಿಸಿ ಪೌಡ್ರ್ ಮಾಡಿಟ್ಕೊಂಡಿರೋದು. ಇದು ಕೂಡ ಅಷ್ಟೇ ದಾಸವಾಳದ ಹೂವಿನ ಪೌಡರು, ಇದು ಕೂಡ ನಾನೇ ಪ್ರಿಪೇರ್ ಮಾಡ್ಕೊಂಡಿರೋದು. ಇದೆಲ್ಲನೂ ನಾವು ಬೇಸಿಗೆಗಾಲದಲ್ಲಿ ಪ್ರಿಪೇರ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಚಳಿಗಾಲದಲ್ಲಿ ಅಷ್ಟು ಚೆನ್ನಾಗಿ ಮಾಡೋದಕ್ಕಾಗಲ್ಲ, ಯಾಕಂದರೆ ಚಳಿಗಾಲದಲ್ಲಿ ಅದು ಬೇಗ ಒಣಗಲ್ವಲ್ಲ, ಒಂಥರ ಬೂಸ್ಟ್ ಬಂದಂಗೆ ಆಗ್ಬಿಡುತ್ತೆ. ಆದ್ದರಿಂದ ನಾನು ಬೇಸಿಗೆಗಾಲದಲ್ಲಿ ಆದಷ್ಟು ಈ ಪೌಡ್ರುಗಳೆಲ್ಲ ಮಾಡಿಕೊಳ್ಳೋಕ್ಕೆ ಟ್ರೈ ಮಾಡಿ. ಮತ್ತು ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ ನೋಡಿ, ನಾನು ಒಂದು 3 kgಗೆ ಒಂದು 4 ಹಿಡಿ ಹಂಗೆ ಕರಿಬೇವು ಸೊಪ್ಪು ಕೂಡ ಹಾಕ್ತೀನಿ. ಇನ್ನು ಸ್ವಲ್ಪ ಐಟಮ್ಸ್ನ ಕಿತ್ಕೊಬರ್ಬೇಕು, ಬನ್ನಿ ಕಿತ್ಕೊಂಬರೋಣ, ಆಯಿತಾ? ನೋಡಿ, ನಾನು ಈಗ ಅಲ್ಲಿ ಸೇಪೆ ಎಲೆ ಇದೆ, ಸೇಪೆ ಎಲೆ ಸ್ವಲ್ಪ ಕಿತ್ಕೊಂಬರ್ತೀನಿ. ಹಾಗೆ ಇಲ್ಲಿ ದಾಸವಾಳದ ಎಲೆ ಸ್ವಲ್ಪ ಕಿತ್ಕೊಂಬರ್ತೀನಿ. ಅಲ್ಲೇ ಪಾರಿಜಾತದ ಗಿಡ ಇದೆ ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಪಾರಿಜಾತದ ಎಲೆನ ಕಿತ್ಕೊಬರ್ತೀನಿ. ಇದು ಸೇಬೆ ಹಣ್ಣಿನ ಸೇಬೆಕಾಯಿಯ ಮರ ಇದೆ, ಇದರಲ್ಲಿ ಸ್ವಲ್ಪ ಎಲೆ ಕಿತ್ಕೊಬರ್ತೀನಿ. ಓಕೆ, ಕಿತ್ಕೊಂಬರ್ತೀನಿ. ಇಲ್ಲೇ ನೋಡಿ, ವಿಳೆದೆಲೆ ಕೂಡ ಹಾಕಿದ್ದೀನಿ. ಇದು ರೋಸ್ಮೆರಿ ಗಿಡ, ಇದು ಸ್ಮೆಲ್ ಅಂತೂ ಸೂಪರಾಗಿದೆ. ಇವಾಗ ಸದ್ಯಕ್ಕೆ ಹೋಗಿ ಕಿತ್ಕೊಬರ್ತೀನಿ, ಜಾಸ್ತಿ ಮಾತಾಡೋದು ಬಿಡವಾ. ನೋಡಿ, ಕಿತ್ಕೊಬಂದಿದ್ದೀನಿ. ಇದು ಏನು ಚೇಪೆಕಾಯಿ ಚಿಗುರು ಮತ್ತು ಸ್ವಲ್ಪ ಎಲೆ, ಹಾಗೆ ಇದು ಪಾರಿಜಾತದ ಎಲೆ ಕಿತ್ಕೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗೆಲ್ಲ ತೊಳ್ಕೊತೀನಿ. ತೊಳ್ಕೊಂಡು ಇನ್ನೂ ಐಟಮ್ಸ್ ಇದೆ, ಅವೆಲ್ಲ ರೆಡಿ ಮಾಡ್ಕೊತೀನಿ. ಆಮೇಲೆ ನಿಮ್ಮ ಹತ್ರ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಇಷ್ಟು ಐಟಮ್ ನಾನು ಕಲೆಕ್ಟ್ ಮಾಡಿ ನಾಳೆ ತುಂಬ ದಿವಸ ಆಯಿತು ಈ ಐಟಮ್ ಎಲ್ಲ ತಂದು. ಇದನ್ನು ಸ್ವಲ್ಪ ನಾನು ಗಂಗೆ ಅಂಗಡಿಯಿಂದ ತಂದಿದ್ದೀನಿ. ಇನ್ನೂ ಸ್ವಲ್ಪ ನಾನು ಮನೇಲೇ ಪ್ರಿಪೇರ್ ಮಾಡಿರುವಂಥ ಐಟಮ್ ಕೂಡ ಇದೆ, ಅದು ಯಾವುದಾದ್ರು ಅಂತ ಹೇಳ್ತೀನಿ. ನೋಡಿ, ಒಂದು ಕಡೆಯಿಂದ ತೋರಿಸ್ತಾ ಬರ್ತೀನಿ. ನೀವು ಕೂಡ ಇದನ್ನು ಆರಾಮಾಗಿ ಗಂಗೆ ಅಂಗಡಿ ಸಿಗುತ್ತೆ, ನೀವು ತೊಗೋಬೋದು. ಒಂದೆರಡು ಒಂದು 5 ಐಟಮ್ ಇಷ್ಟಾದರೂ don't worry, ಆರಾಮಾಗಿ ನೀವು ಮಾಡ್ಕೊಬೋದು. ಏನು ಅದರಲ್ಲಿ ಏನು ಡಿಫ್ರೆನ್ಸ್ ಏನು ಆಗೋದಿಲ್ಲ. ನೋಡಿ, ಇದು ಏನಂತಾರೆ, ಇದು ಆವರಿಕೆ ಹೂವು ಅಂತ ಹೇಳ್ತಾರೆ, ತಂಗಡಿ ಹೂವು ಅಂತ ಹೇಳ್ತಾರೆ. ಈ ತಂಗಡಿ ಹೂವು ತಂದಿದ್ದೀನಿ. ಆಮೇಲೆ ಇದು ನಾನು ನಮ್ಮ ಅಕ್ಕ ಮನೆಗೆ ಒಂದ್ಸಾರಿ ಹೋಗಿದ್ದೆ, ಅಲ್ಲಿ ತಂಗಡಿ ಹೂವು ಇತ್ತು. ಹಾಗೆ ಎಲೆ ಕೂಡ ತುಂಬ ಒಳ್ಳೆಯದು, ಅದು ಕೂಡ ತಂದು ಒಣಗಿಸಿ ಇಟ್ಕೊಂಡಿದ್ದೀನಿ. ಇದು ರೋಸ್ಮೆರಿ ಲೀಫ್ ಎಲೆ ಅಂತ ಹೇಳ್ತಾರೆ. ಇದು ಏನಂತಾರೆ, ಇದು ಇಂಡಿಗೋ, ಸಾರಿ, ಹಾಂ, ಇಂಡಿಗೋ ಪೌಡರು. ಇದು ನಾನು ಹೇರ್ ಪ್ಯಾಕು ಯೂಸ್ ಮಾಡ್ತೀನಿ, ಇಷ್ಟು ಕೂಡ ನಾನು ಹಾಕೋದಿಲ್ಲ. ಇದು ಬೇವಿನ ಪೌಡರ್, ಬೇವಿನ ಪೌಡರ್ ಕೂಡ ಕಮ್ಮಿ ಹಾಕಬೇಕು. ಇದು ನುಗ್ಗೆ ಸೊಪ್ಪಿನ ಪುಡಿ, ಇದು ಕೂಡ ಹಾಕಬೇಕು. ವಿಟಮಿನ್ ಇ ತುಂಬ ಜಾಸ್ತಿ ಇರುತ್ತೆ, ಇದು ತುಂಬ ಬೆನಿಫಿಟ್ ಇದೆ. ಇದು ಕಚೋರ ಪೌಡರು. ಇದು ಬ್ರಾಹ್ಮಿ ಅಂದರೆ ಒಂದೇ ಅಂತಾರಲ್ಲ ಅದು. ಇದು ಭೃಂಗರಾಜ. ಇದು ತುಂಬ ಹೇರ್ ತುಂಬ ಒಳ್ಳೆಯದು. ಇದು ಬಿಲ್ವ ಪೌಡರ್ ಅಂತ, ಪೌಡ್ರು ಬಿಲ್ಪತ್ರ ಇರುತ್ತಲ್ಲ ಅದ್ರ ಕಾಯಿಯ ಪೌಡರ್ ಇದು.
ಆಮೇಲೆ ಇದು ಕಚೋರ ಅಂತ ಏನೋ ಗಂಗೆ ಅಂಗಡಿಯವರು ಹೇಳಿದ್ರು, ಹೇರಲ್ಗೆ ತುಂಬ ಯೂಸ್ ಮಾಡ್ತಾರೆ ಇದು ಅಂತ. ಇದೊಂದು ಎಕ್ಸ್ಟ್ರಾ ನಾನು ತೊಗೊಬಂದಿದ್ದೀನಿ. ಇದು ಕರಿ ಜೀರಿಗೆ ನಿಮಗೆಲ್ಲ ಗೊತ್ತು. ಮತ್ತು ಇದು ಜಡಮಾಂಸಿ ಅಂತ ಈ ಥರ ಬರುತ್ತೆ ನೋಡಿ, ಜಡಮಾಂಸಿ ಅಂತ. ಇದು ಕೂಡ ಸ್ವಲ್ಪ ಕುಟ್ಬಿಟ್ಟು ಹಾಕಬೇಕು, ಹಾಗೆ ಹಾಕಿದ್ರೆ ಅದು ನೀಟಾಗಿ ಅದರ ಸಾರಾಂಶ ಬಿಡೋದಿಲ್ಲ, ಕುಟ್ಬಿಟ್ಟು ಹಾಕಬೇಕು. ತ್ರಿಫಲ ಚೂರ್ಣ ಇದು ಕೂಡ ನಾನು ಒಂದು 2-3 ಸ್ಪೂನ್ ಹಾಕ್ತೀನಿ. ಹಾಗೆ ಇದು ನಾನು ತುಳಸಿ ಪೌಡರ್ನ ಎಲೆನ ನಾನು ತುಳಸಿ ಗಿಡ ಅವಾಗ ತುಂಬ ಜಾಸ್ತಿ ಬೆಳೆದಾಗ ಎಲೆನ ನೀಟಾಗಿ ಒಣಗಿಸಿ ಒಣಗಿಸಿ ಇದನ್ನೆಲ್ಲ ನಾನು ಬೇಸಿಗೆ ಟೈಮಲ್ಲೇ ಮಾಡೋದು, ಯಾವ್ದು ಕೂಡ ವೇಸ್ಟ್ ಮಾಡೋದಿಲ್ಲ. ಯಾವ್ದನ್ನು ಜಾಸ್ತಿ ಇದ್ರೆ ಅದನ್ನು ಒಣಗಿಸ್ಬಿಟ್ಟು ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ. ಈ ಥರ ಹೇರ್ ಆಯಿಲ್ ಮಾಡಿದಾಗ ಹೇರ್ ಪ್ಯಾಕ್ಗೆ ನಾನು ಯೂಸ್ ಮಾಡ್ತಾ ಇರ್ತೀನಿ. ಇದು ಪಾಪಡಿ ಚಕ್ಕೆ ಅಂತ, ಪಾಪಡಿ ಚಕ್ಕೆ ಇದು ಹೇರ್ ಕಲರು ಅಂದರೆ ಆಯಿಲ್ಗೆ ತುಂಬ ಚೆನ್ನಾಗಿ ಕಲರ್ ಕೊಡುತ್ತೆ ಮತ್ತು ಹೇರ್ ಗ್ರೋತಿಂಗು ತುಂಬ ಚೆನ್ನಾಗಿರುತ್ತೆ. ಇದು ಕಕ್ಕೆ ಹೂವು ಅಂತ, ತಂಗಡಿ ಹೂ ಬರುತ್ತಲ್ವ, ಅದೇ ಜಾತಿ ಅದೇ ಥರನೇ ಇರುತ್ತೆ, ಅದೇ ಬೆನಿಫಿಟ್ ಕೂಡ ಕೊಡುತ್ತೆ. ಇದು ದೊಡ್ಡ ದೊಡ್ಡ ಮರ ಥರ ಬೆಳೆದು ಹೂವು ಒಂಥರ ತುಂಬ ಚೆನ್ನಾಗಿ ಬಿಟ್ಟಿರುತ್ತೆ. ನಾವು ನಮ್ಮ ಚಿಕ್ಕಮ್ಮ ಊರಿಗೆ ಹೋದಾಗ ಅಲ್ಲಿ ತಂದಿದ್ದು, ಅಲ್ಲಿ ತಂದು ಒಣಗಿಸಿ ಅದನ್ನು ಇಟ್ಕೊಂಡಿದ್ದೀನಿ. ಇದು ನೆಲ್ಲಿಕಾಯಿ, ದೊಡ್ಡ ಬೆಟ್ಟದ ನೆಲ್ಲಿಕಾಯಿನ ಒಣಗಿಸಿ ಈ ಥರ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಪೌಡರ್ ಮಾಡಿ ಹಾಕ್ತೀನಿ. ಮತ್ತು ಇದು ಕೂಡ ವೀಳ್ಯದೆಲೆ ಪೌಡ್ರು. ಇವಾಗ ಕೂಡ ಎಷ್ಟು ಗಮ್ ಅಂತ ಇದೆ ಅಂದರೆ ಸಖತ್ತಾಗಿ ಸ್ಮೆಲ್ ಇದೆ. ಅಲ್ಲಿ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಇದೆಯಲ್ವಾ. ಇದು ಸುಮಾರು ಒಂದು ಅರ್ಧ ಎಲೆ ರುಬ್ಬಿದ್ರೆ ಎಷ್ಟು ಬರುತ್ತೆ, ಅದೆಲ್ಲ ಒಣಗಿದ್ರೆ ಇದು ಅರ್ಧ ಕಟ್ಟು ವೀಳ್ಯದೆಲೆ ಪೌಡರ್ ಅಂದ್ಕೊಳ್ಳಿ, ಅಷ್ಟು ಕ್ವಾಂಟಿಟಿ ಇದೆ. ಈಗ ತೆಗೆದು ಗಮ್ ಅಂತ ಇದೆ. ಇದು ಕೂಡ ನಾನೇ ಮಾಡಿಟ್ಕೊಂಡಿರೋದು. ಮತ್ತು ಇದು ತುಳಸಿ ಪೌಡರ್ ಅಂತ ಹೊರಗಡೆ ತಂದೆ, ಬಟ್ ಅಷ್ಟು ಸ್ಮೆಲ್ ಇಲ್ಲ. ಅದೇ ನಾನು ಒಣಗಿಸಿ ಮಾಡಿರುವಂಥದ್ದು, ತುಂಬ ಒಳ್ಳೆ ಸ್ಮೆಲ್ ಇದೆ. ಇದು ಕೂಡ ಮೆಹಂದಿ ಸೊಪ್ಪಿನ ಪೌಡರು, ಇದು ಕೂಡ ನಾನೇ ಮಾಡಿದ್ದೀನಿ. ಸ್ವಲ್ಪನೇ ಕ್ವಾಂಟಿಟಿ ಸ್ವಲ್ಪ ಇದೆ, ಬಟ್ ಲೀಫ್ ಇದೆ, ಅದನ್ನು ನೋಡೋಣ. ಅದನ್ನ ಹಾಕೋಕ್ಕಾದರೆ ಹಾಕ್ತೀನಿ, ಇಲ್ಲ ಅಂದರೆ ನೆಕ್ಸ್ಟ್ ಅದನ್ನೆಲ್ಲ ಪೌಡರ್ ಮಾಡಿದಾಗ ಆ್ಯಡ್ ಮಾಡ್ತೀನಿ. ಇದು ದಾಸವಾಳದ್ದು ಪುಡಿ, ಇದು ಆನ್ಲೈನಲ್ಲಿ ನಾನು ತರಿಸಿದ್ದು. ಬಟ್ ನೋಡು ಇದ್ರದ್ದೇ ಆನ್ಲೈನಲ್ಲಿ ತರಿಸಿರೋದು, ಬಟ್ ಅಷ್ಟು ಚೆನ್ನಾಗಿಲ್ಲ ಅನ್ಕೋತೀನಿ. ಅದು ನಾನು ನಮ್ಮನೇಲಿ ರೆಡಿ ಮಾಡಿರೋ, ನಾನು ರಿಯಲ್ ಹೂವನ್ನು ಒಣಗಿಸಿ ರೆಡಿ ಮಾಡಿರೋದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಇದು ಕೂಡ ಏನಂತಾರೆ ಪನ್ನೀರ್ ರೋಸ್ ಅಂತಾರಲ್ಲ, ಆ ಥರ ಪನ್ನೀರ್ ರೋಸ್ನ ತಂದ್ಬಿಟ್ಟು ನಾನು ಒಂದು ಸಾರಿ ಜಾಸ್ತಿ ಕ್ವಾಂಟಿಟಿ ತಂದಿದ್ದೆ, ಅದನ್ನು ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದು ಕೂಡ ಗುಲಾಬಿ ಹೂವಿನ ಪೌಡರ್. ಇದು ಎಷ್ಟು ಗಮ್ ಅಂತ ಇದೆ ಅಂದರೆ, ಹಾಗೆ ಆಯಿಲ್ ಕೂಡ ಒಳ್ಳೆ ಗುಲ್ಕನ್ ಸ್ಮೆಲ್ ಬರ್ತಾ ಇದೆ. ಆಯಿಲ್ ಕೂಡ ಪ್ರಿಪೇರ್ ಮಾಡ್ಕೋಬೇಕು. ಸದ್ಯಕ್ಕೆ ನಾನು ಇಷ್ಟು ಐಟಮ್ ಹಾಕೊತಾ ಇದ್ದೀನಿ. ಇಷ್ಟು ಐಟಮು ಇದ್ರೂ ಕೂಡ ನೀವು ಇನ್ನೂ ಐಟಮ್ಸ್ ಹಾಕೋಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ಬಟ್ ಇಷ್ಟು ಐಟಮ್ ಇದ್ದರೆ ಸಾಕು. ಇನ್ನು ಬೇರೆ ಬೇರೆ ಐಟಮ್ಸ್ ಎಲ್ಲ ತೋರಿಸ್ತಾರೆ. ತುಂಬ ಇಷ್ಟು ನಾನು ಹಾಕಲ್ಲ, ಇದರಲ್ಲಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಹಾಕ್ತೀನಿ. ಇಷ್ಟು ಹಾಕ್ಬಿಟ್ಟು ನಿಮಗೆ ಆಯಿಲ್ ಸಿಗಲ್ಲ, ಎಲ್ಲ ಕೇಕ್ ಥರ ಆಗೋಗ್ಬಿಡುತ್ತಿಲ್ಲ, ನಿಮ್ಗೆ ಒಂಚೂರು ಆಯಿಲ್ ಸಿಗಲ್ಲ, ಆ ಥರ ಗಟ್ಟಿಗೆ ಆಗೋಗ್ಬಿಡುತ್ತೆ. ಅದರಿಂದ ಕ್ವಾಂಟಿಟಿ ನೋಡಿಕೊಂಡು ನೀವು ಎಣ್ಣೆ ಜಾಸ್ತಿ ತೊಗೊಂಡ್ರೆ ಆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ, ಕಮ್ಮಿ ಇದ್ದರೆ ಆದಷ್ಟು ಕಮ್ಮಿ ಕಮ್ಮಿನೇ ನೀವು ಹಾಕಿ. ನಾನು 3 ಕೆಜಿ ಅಂದರೆ 3 ಕೆಜಿ ಇವಾಗ ಮಾಡ್ಕೊತೀನಿ. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಒಂದು 2 ಕೆಜಿ ಅದಕ್ಕೆ ಆ್ಯಡ್ ಮಾಡ್ತೀನಿ. ಇವಾಗ ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ನಾನು ಇದರಲ್ಲಿ ಒಂದು ಪ್ಯಾಕೆಟ್ ಒಂದೊಂದು ಸ್ಪೂನ್ ಅಳತೆ ಪ್ರಕಾರ ಒಂದು 50 ಗ್ರಾಮಷ್ಟು ಹಾಕೊತೀನಿ. ಈ ಎಲೆನೆಲ್ಲ ನಾನು ಸ್ವಲ್ಪ ಪೌಡರ್ ಮಾಡೋ ಅಂಥದ್ದು ಪೌಡರ್ನ ಮಾಡ್ಕೊತೀನಿ. ಪುಡಿ ಇರೋದನ್ನ ಹಾಗೆ ಎಣ್ಣೆ ಕಾದಿ ನೀನು ಆಫ್ ಮಾಡ್ತೀವನ್ನೆಲ್ಲ ಅಂತಿನೆಲ್ಲ ಆ ಟೈಮಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊತೀನಿ. ಹಸಿದಿರೋದೆಲ್ಲ ಸ್ವಲ್ಪ ಬೇಗ ಹಾಕಿ ಅದು ತುಂಬ ಚೆನ್ನಾಗಿ ಡ್ರೈ ಆಗೋ ಗಂಟ ಅದರಲ್ಲೇ ಕುದಿಸ್ತೀನಿ. ಬನ್ನಿ ಇವಾಗ ಮಾಡ್ತಾ ಮಾಡ್ತಾ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ನೋಡಿ, ಈಗ ಎಲೆಲ್ಲ ನಾನು ನೀಟಾಗಿ ಸಣ್ಣ ಸಣ್ಣಗೆ ಕಟ್ ಮಾಡ್ಕೋತೀನಿ. ಇದು ಮಿಕ್ಸಿ ಸ್ವಲ್ಪ ದಪ್ಪ ದಪ್ಪ ರುಬ್ಕೋತೀನಲ್ವ, ಅದರಿಂದ ಪರವಾಗಿಲ್ಲ. ಸುಮಾರಿಗೆ ಲೈಟಾಗಿ ನೀವು ಎಲೆ ಒಣಗಿದ್ರು ಪರವಾಗಿಲ್ಲ, ಒಣಗಿ ಸ್ವಲ್ಪ ಯೆಲ್ಲೋಯಿಶ್ ಬಂದು don't worry, ಇದು ಹೇರ್ ಹಾಕೋದ್ರಿಂದ ಏನಾಗಲ್ಲ. ನೋಡಿ, ಇದು ಪೇಪೆ ಎಲೆ ಮತ್ತು ಏನು ಹೂವಿನ ಪಾರಿಜಾತ ಹೂವಿನ ಎಲೆಯನ್ನು ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ನಾವು ಮಿಕ್ಸಿಗೆ ಹಾಕೊಳ್ಳೋಣ ಅಂತ. ಏನಂದರೆ ಪಾರಿಜಾತ ಹೂವು ಹಾಕೊಳ್ಳೋಣ, ಹಾಗೆ ಈರುಳ್ಳಿ ನೀರು ಈರುಳ್ಳಿ ಹಾಕೋದ್ರಿಂದ ನೀರನ್ನು ಆ್ಯಡ್ ಮಾಡುವಂಥ ಅವಶ್ಯಕತೆ ಏನಿರಲ್ಲ.
ನೋಡಿ, ಎಲ್ಲ ಇಷ್ಟು ಸಣ್ಣದಾಗಿ ಪುಡಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನೆಲ್ಲ ನಾವು ಮಿಕ್ಸಿಗೆ ಹಾಕೊಳ್ಳೋಣ, ಆಯಿತಾ? ಇದು ನಾನು ಎಷ್ಟು ಅಂದರೆ ಒಂದು ಇಡೀ 3 ಲೀಟ್ರ್ ಅಂತ ಹೇಳ್ತೀನಿ, ಒಂದು ಇಡೀ ಈ ಥರ 4.
ನೋಡಿ, ಈಗ ನಾನು ಆಯಿಲ್ನ ಬಿಸಿಗಿಟ್ಟಿದ್ದೀನಿ. ನೀವು ಯಾವುದೇ ಕಾರಣಕ್ಕೂ ಆಯಿಲ್ನ ತುಂಬ ಓವರ್ ಹೀಟ್ ಮಾಡೋದಕ್ಕೆ ಹೋಗಬೇಡಿ. ಲೋ ಫ್ಲೇಮಲ್ಲಿ ನೀವು ಈ ಆಯಿಲ್ನ ಬಿಸಿಗೆ ಇಡಿ. ಆಮೇಲೆ ನಾವು ಮೊದಲಿಗೆ ತೋರಿಸಿದ್ದೆಲ್ಲ ಹಸಿಯಾಗಿರೋ ವಸ್ತುಗಳನ್ನ ದಪ್ಪ ದಪ್ಪವಾಗಿ ನೀವು ನೀಟಾಗಿ ರುಬ್ಕೊಳ್ಳಿ. ತುಂಬ ನುಣ್ಣಗೆ ಮಾಡೋಕ್ಕೆ ಹೋಗಬೇಡಿ, ನೀರನ್ನ ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ. ಎಷ್ಟಾಗುತ್ತೋ ಅಷ್ಟು ದಪ್ಪ ದಪ್ಪ ನೀವು ರುಬ್ಕೊಂಡು ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಹಾಗೆ ಎಣ್ಣೆ ಮೀಡಿಯಮಲ್ಲಿ, ತುಂಬ ಓವರಾಗೂ ಹೀಟಾಗಿರಬಾರ್ದು, ತುಂಬ ತುಂಬ ಅಂದರೆ ಕಮ್ಮಿ ಹೀಟ್ ಕೂಡ ಆಗಿರಬಾರ್ದು. ಮೀಡಿಯಮ್ ಆಗಿದ್ದಾಗ ನೀವು ಈ ಪದಾರ್ಥಗಳನ್ನ ಸ್ವಲ್ಪ ಸ್ವಲ್ಪವಾಗಿ ಆ್ಯಡ್ ಮಾಡ್ಕೊತಾ ಹೋಗಿ. ತುಂಬ ಓವರ್ ಹೀಟ್ ಇದ್ದರೆ ಏನಾಗುತ್ತೆ ಅಂದರೆ, ಬಿಸಿಯಾಗಿದ್ದರೆ ಎಣ್ಣೆ ಅದು ಹಾಕಿದ ತಕ್ಷಣ ಉಕ್ಕೋ ಚಾನ್ಸಸ್ಸು ತುಂಬಾ ಇದೆ. ಅದಕ್ಕೋಸ್ಕರ ನೀವು ಹಾಕಬೇಕಾದ್ರೆ ಬೇಕಾದ್ರೆ ಸ್ಟವ್ನ ಆಫ್ ಮಾಡಿಬಿಟ್ಟು ಆಮೇಲೆ ನೀವು ಹಾಕ್ಕೊಳ್ಳಿ. ಮತ್ತು ಹೇರ್ ಆಯಿಲಲ್ಲಿ ಮುಖ್ಯವಾಗಿರೋ ವಿಷಯ ಏನಂದರೆ, ನಾವು ಆರ್ಗ್ಯಾನಿಕ್ ಆಗಿರೋ ಕೊಬ್ಬರಿ ಎಣ್ಣೆನ ತಗೊಂಡ್ರೆ ನಮ್ಮ ಹೇರ್ ಆಯಿಲ್ ಇಷ್ಟೆಲ್ಲ ಕಷ್ಟಪಟ್ಟು ನಾವು ಇಷ್ಟೆಲ್ಲ ವಸ್ತುಗಳನ್ನ ಪ್ರಿಪೇರ್ ಮಾಡಿ ಹಾಕಿರೋದು ಕೂಡ ಯೂಸ್ ಆಗುತ್ತೆ. ನೀವು ಹೇರ್ ಆಯಿಲ್ನ ಯಾವುದೇ ಕಾರಣಕ್ಕೂ ನೀವು ಒಂದು 3 ಲೀಟ್ರ್ ತೊಗೊಂಡಿದ್ದೀರಾ ಅಂದರೆ ಅರ್ಧ ಅಂದರೆ 1 ಲೀಟ್ರು 1.5 ಲೀಟ್ರು ಹಾಕ್ಕೊಂಡು ನೀವು ಕಾಯಿಸ್ಕೊಳ್ಳಿ. ಯಾಕಂದರೆ ತುಂಬಾ ನಾವು ಹತ್ತತ್ರ ಒಂದು 4 ಅವರ್ಸ್ 5 ಅವರ್ಸ್ ಸಿಮ್ಮಲ್ಲಿ ಕುದಿಸಿರ್ತೀವಿ. ಆ ಎಣ್ಣೆಯ ಅಂಶ ತುಂಬ ಎಲ್ಲ ಹೋಗಿರುತ್ತೆ, ಬೇರೆ ನಾವು ಹಾಕೋ ಪದಾರ್ಥಗಳ ಅಂಶ ಅದರಲ್ಲಿರುತ್ತೆ. ಆದರೆ ಆಯಿಲ್ ಅಂಶ ತುಂಬ ಕುದ್ದಿ ಕುದ್ದಿ ಹೋಗಿರುತ್ತೆ. ಅದರಿಂದ ನಾವು ಅರ್ಧ ಎಣ್ಣೆನ ಹಾಗೆ ಇಟ್ಕೊಂಡಿರ್ತೀವಲ್ಲ, ಆ ಎಣ್ಣೆನ ನಾವು ಇದು ಈ ಪ್ರೋಸೆಸ್ ಎಲ್ಲ ಮುಗ್ದಾದ್ಮೇಲೆ ಅದನ್ನು ಸೇರಿಸ್ಕೊಬೇಕು. ಆವಾಗ ನಮಗೆ ಆ ಕೊಬ್ಬರಿ ಎಣ್ಣೆಯ ಅಂಶ ಕೂಡ ತುಂಬ ಚೆನ್ನಾಗಿ ಈ ಹೇರ್ ಆಯಿಲಲ್ಲಿ ಸಿಗುತ್ತೆ. ನಾನು ಕೊಬ್ಬರಿ ಎಣ್ಣೆ ಮಾತ್ರ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡಿರೋದು. ನಾನು ಆಮೇಲೆ ಎಳ್ಳೆಣ್ಣೆ ಮತ್ತು ಸಾಸಿವೆ ಎಣ್ಣೆ, ಹರಳೆಣ್ಣೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಅದೇ ಥರ ಮಾಡ್ಕೊಳ್ಳಿ. ಒಂದೇ ಸರಿ 3 ಲೀಟ್ರು ಕೂಡ ಪೂರ್ತಿ ಹಾಕ್ಕೊಂಡು ನೀವು ಕುದಿಸಿ ಅದರಲ್ಲಿರೋ ಕುದ್ದಿ ಕುದ್ದಿ ಅದರಲ್ಲಿರೋ ಅಂಶ ಕೂಡ ಎಲ್ಲ ಹೋಗಿರುತ್ತೆ. ಅದಕ್ಕೆ ಅರ್ಧ ಹಾಕ್ಕೊಂಡು ನೀವು ಸ್ವಲ್ಪ ಕ್ವಾಂಟಿಟಿ ಮಾಡ್ಕೊಳ್ಳೋದಾದರೆ ಆ ಥರ ಮಾಡ್ಕೊಳ್ಳಿ. ಆ ಥರ ಮಾಡಿಕೊಂಡು ನೀವು ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಕ್ವಾಲಿಟಿ ಆಯಿಲ್ ನಮಗೆ ಸಿಗುತ್ತೆ. ಮತ್ತು ನೋಡಿ, ಇದೆಲ್ಲ ನಾನು ಚೆನ್ನಾಗಿ ಕುದಿಸಿ ಇವಾಗ ಆವಾಗಲೇ ತೋರಿಸಿದ್ನೆಲ್ಲ ನಿಮಗೆ ಪೌಡರ್ಸು, ಅದು ಕೂಡ ನಾನು ದಪ್ಪ ದಪ್ಪ ಆಗಿರೋ ಈ ಜಡಮಾಂಸಿ ಮತ್ತು ಪಾಪಡಿ ಚಕ್ಕೆ ಈ ಥರದ್ನೆಲ್ಲ ನಾನು ಸ್ವಲ್ಪ ಸ್ವಲ್ಪ ಪೌಡರು, ಫೈನ್ ಪೌಡ್ರು ಮಾಡಿಲ್ಲ, ದಪ್ಪ ದಪ್ಪ ಪೌಡ್ರು ಮಾಡಿ ಹಾಕ್ಕೊಂಡು ಆಮೇಲೆ ಪುಡಿಗಳ್ನೇನು ತೋರಿಸಿದ್ನಲ್ಲ ಅದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಮೆಂತ್ಯ ಕೂಡ ಮರ್ತಿದ್ದೀನಿ. ಹಾಗೆ ನೀವು ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿದ್ರೆ ಮಧ್ಯೆ ಮಧ್ಯೆ ಒಂದೊಂದು ಆ್ಯಡ್ ಮಾಡಿದ್ದೀನಿ. ಮತ್ತು ಹಾಗೆ ಹೇರ್ ಪ್ಯಾಕ್ ವೀಡಿಯೋಗಳು ಬೇಕು ಅಂದರೆ ನನಗೆ ಕಮೆಂಟ್ ಮೂಲಕ ನೀವು ತಿಳಿಸಿದ್ರೆ ಹೇರ್ ಪ್ಯಾಕ್ ಕೂಡ ನಾನು ಮಾಡಿ ತೋರಿಸ್ತೀನಿ. ಮತ್ತು ಈ ಆಯಿಲಲ್ಲಿ ಸಿಗೋವಂಥ ಲಾಸ್ಟಲ್ಲಿ ಸಿಗುತ್ತಲ್ಲ, ಇದು ಏನಂತಾರೆ ಗಸಿ ಅಂತಾರಲ್ಲ, ಅದ್ರಲ್ಲಿ ಕೂಡ ಹೇರ್ ಪ್ಯಾಕ್ ಆರಾಮಾಗಿ ಮಾಡ್ಕೊಬೋದು. ಅದನ್ನು ನೀವು ಒಂದು ಸ್ಟೋರ್ ಮಾಡ್ಕೊಳ್ಳಿ. ಅದರಲ್ಲಿ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನಾವು ತಗೊಂಡು ಅದನ್ನು ನೈಟೇ ನೀರಲ್ಲಿ ನೀರು ಹಾಕಿ ಸ್ವಲ್ಪ ನೆನೆ ಹಾಕಿ ಬೆಳಗ್ಗೆ ಅದನ್ನು ರುಬ್ಬಿಟ್ಟು ಹೇರ್ ಪ್ಯಾಕ್ ಕೂಡ ಮಾಡ್ಕೊಬೋದು. ಹೇರ್ ಇದರಿಂದ ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ ಮತ್ತು ತಿಕ್ಕಾಗಿರುತ್ತೆ. ಅದರಲ್ಲಿ ಎಣ್ಣೆ ಅಂಶ ಕೂಡ ಇರೋದ್ರಿಂದ ನಮಗೆ ಎಣ್ಣೆ ಅಂಶವೂ ಕೂಡ ಸಿಗುತ್ತೆ. ನೀವು ಈ ಥರ ಬೇಕಾದರೂ ಮಾಡ್ಕೊಬೋದು. ನಾನು ಇದನ್ನು ಯಾವುದೇ ಕಾರಣಕ್ಕೂ ಬಿಸಾಕಲ್ಲ, ಯಾಕಂದರೆ ಅದರಲ್ಲಿ ಅದನ್ನು ಸ್ಟೋರೇಜ್ ಮಾಡಿಕೊಂಡು ನಾನು ಹೇರ್ ಪ್ಯಾಕ್ ಏನಾದ್ರು ಬೇಕು ಅಂದಾಗ ಈ ಥರ ಹೇರ್ ಪ್ಯಾಕ್ ಕೂಡ ಮಾಡ್ಕೋತೀನಿ. ಇದರಲ್ಲಿ ನೀವು ಈ ಮಾಡೋದ್ರಿಂದ ಯಾವುದೇ ರೀತಿ ಯಾವುದೂ ವೇಸ್ಟ್ ಆಗಲ್ಲ, ಎಲ್ಲ ಯೂಸ್ಫುಲ್ ಆಗುತ್ತೆ.
ನೀವು ಕೂಡ ಇದೇ ಥರ ಮಾಡ್ಕೊಳ್ಳಿ. ಓಕೆ ನೋಡಿ, ಇವಾಗೆಲ್ಲ ಹೇಳಿದ್ನಲ್ಲ, ಆ ಥರ ಪ್ರೋಸೆಸ್ ನೀವು ಮಾಡ್ಕೊಳ್ತಾ ಹೋಗಿ. ಈ ಹೇರ್ ಆಯಿಲು ನೀವು ಆರಾಮಾಗಿ ಒಂದು ವರ್ಷ ಆರಾಮಾಗಿ ಯೂಸ್ ಮಾಡ್ಬೋದು. ಒಂದು 3 ಮೆಂಬರ್ಸ್ 4 ಮೆಂಬರ್ಸ್ ಆರಾಮಾಗಿ ಯೂಸ್ ಮಾಡ್ಬೋದು. ವಾರಕ್ಕೆ 2 ಇಲ್ಲ 3 ಸಾರಿ ನೀವು ಇದನ್ನು ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದೇ ಥರ ಹೇರ್ ಸಿರಮ್ ಅಂದರೆ ಫೇಸ್ ಸಿರಮ್ ಮಾಡೋದು ಹೇಗೆ ಅಂತ ಸಿಂಪಲಾಗಿ ಹೇಳ್ತೀನಿ ನೋಡಿ. ಫೇಸ್ ಸಿರಮ್ಗೆ ನಮಗೆ ಬೇಕಾಗಿರೋದು ಒಂದು ಅಂದರೆ ತುಂಬ ಜಾಸ್ತಿ ಬೇಕಾಗಲ್ಲ ಸಿರಮ್ಮು, ಒಂದು 5 ಡೈಲಿ ಒಂದು 4 ಇಂದ 5 ಡ್ರಾಪ್ಸ್ ಹಾಕ್ಬೋದು. ಅದರಿಂದ ಕ್ವಿಕ್ಕಾಗಿ ಹೇಳ್ತೀನಿ ನೋಡಿ, ಇದೇ ಥರ ಟಿಪ್ಸ್ ಕೊಡ್ತಾ ಇರ್ತೀನಿ, ನೀವು ಇದು ನೋಡ್ತಾ ಈ ಟಿಪ್ಸ್ನ ಕೇಳಿಸ್ಕೊಳ್ತಾ ಹೋಗಿ. ಹೇರ್ ಸಿರಮ್ಗೆ ಬೇಕಾಗಿರೋದು ಕ್ಯಾರೆಟ್ ಮತ್ತು ಬೀಟ್ರೂಟ್ ಮತ್ತು ಪಾಪಡಿ ಚಕ್ಕೆ ಅಂತ ಇದು ಬೇಕಾಗುತ್ತೆ. ಕ್ವಾಂಟಿಟಿ ಕಮ್ಮಿನೇ ಇರಲಿ. ಒಂದು ನೀವು ಒಂದು 2 ml ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ಎಳ್ಳೆಣ್ಣೆ. ಎಳ್ಳೆಣ್ಣೆ ಕೂಡ ಸ್ಕಿನ್ಗೆ ತುಂಬ ಒಳ್ಳೆಯದು, ಎಳ್ಳೆಣ್ಣೆ ಕೂಡ ನೀವು ಹಾಕ್ಕೊಬೋದು. ಇವೆರಡರಲ್ಲಿ ಯಾವ್ದು ನಿಮಗೆ ಬೇಕು ಅನಿಸುತ್ತೋ ಅದನ್ನು ಕೂಡ ಮಾಡ್ಕೊಳ್ಳಿ. ಬೀಟ್ರೂಟು ಮತ್ತು ಕ್ಯಾರೆಟ್ನ ಇದನ್ನು ಚೆನ್ನಾಗಿ ತುರ್ಕೊಂಡು ಅದನ್ನು ನೀವು ಕೊಬ್ಬರಿ ಎಣ್ಣೆಗೆ ಸಿಮ್ಮಲ್ಲಿ, ತುಂಬ ಸಿಮ್ಮಲ್ಲಿ ನೀವು ಕೊಬ್ಬರಿ ಎಣ್ಣೆಗೆ ಕುದಿಬೇಕಾದ್ರೆ ಇವೆರಡು ಆ್ಯಡ್ ಮಾಡಿ ಚೆನ್ನಾಗಿ ಕುದಿ ಅದು ಫುಲ್ಲು ಯಾವ ಥರ ಆಗಬೇಕು ಅಂದರೆ ಫುಲ್ ಗರ್ಗರಿಯಾಗಿ ಆಗಬೇಕು. ಅಲ್ಲಿವರೆಗೂ ನೀವು ಸಿಮ್ಮಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿಸ್ಕೊಂಡು ಆಮೇಲೆ ಲಾಸ್ಟಲ್ಲಿ ಅದೆಲ್ಲ ಆಗಿದೆ ಅಂತ ಅಂದಾಗ ಪಾಪಡಿ ಚಕ್ಕೆ
ರೆಡಿ ಇನ್ನೂ ಆಗ್ತಾ ಇದೆ, ಬಟ್ ಇನ್ನೊಂದು ಏನೋ ತೋರ್ಸೋದಕ್ಕೆ ಮಾಡಿದೆ ನೋಡಿ. ಇದು ಜಡಮಾಂಸಿ, ಇದನ್ನು ಮಿಕ್ಸಿಲಿ ಹಾಕಿ ಸ್ವಲ್ಪ ಸ್ವಲ್ಪ ಇದು ಮಾಡ್ಕೊಂಡ್ರೆ ಇಲ್ಲ ತುಂಬ ಗಟ್ಟಿ ಗಟ್ಟಿ ಇದೆ, ಅದರ ಒಂದು ಅಂಶನ ಬಿಟ್ಕೊಳ್ಳಲ್ಲ. ನಾನು ಸ್ವಲ್ಪ ಡ್ರೈ ಆಗಿ ರುಬ್ಕೊಂಡಿದ್ದೀನಿ ನೋಡಿ, ಇಷ್ಟು ಪೌಡರ್ ಸಿಕ್ಕಿದೆ. ಇದನ್ನೆಲ್ಲ ಒಂದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ತಂಗಡಿ ಸೊಪ್ಪಿನ ಎಲೆ ಇದೆಯಲ್ಲ, ಅದನ್ನು ಸ್ವಲ್ಪ ಲೈಟಾಗಿ ಡ್ರೈ ಮಾಡ್ಕೊತೀನಿ. ಅಂದರೆ ಡ್ರೈ ಆಗಿದೆ ಅದು, ಅದನ್ನು ಕೂಡ ಲೈಟಾಗಿ ಡ್ರೈ ಮಾಡ್ಕೊಂಡು ಹಾಕೋತೀನಿ ನೋಡಿ. ರೋಸ್ಮೆರಿ ಅಂತ ಇದನ್ನ ಕೊಟ್ಟರು, ಬಟ್ ಇದೇನ ನನಗೆ ರೋಸ್ಮೆರಿ ಅಲ್ಲ ಅಂತ ಅನಿಸುತ್ತೆ. ಸ್ಮೆಲ್ ಕೂಡ ಒಂಚೂರು ಇಲ್ಲ ರೀ. ಯಾಕೋ ನನಗೆ ಡೌಟ್ ಇರೋದ್ರಿಂದ ನಾನು ಮನೇಲೆ ಬೆಳೆಸಿರುವಂಥ ರೋಸ್ಮೆರಿ ಗಿಡದಲ್ಲಿ ಎಷ್ಟು ಬಿಟ್ಟಿತ್ತೋ ಅಷ್ಟು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಜಜ್ಜಿಬಿಟ್ಟು ಇದಕ್ಕೆ ಆ್ಯಡ್ ಮಾಡ್ಬಿಡ್ತೀನಿ. ಇದು ಯಾಕೋ ನನಗೆ ರೋಸ್ಮೆರಿ ಅಂತ ಅನಿಸ್ತಾನೆ ಇಲ್ಲ. ಅದು ಸ್ಮೆಲ್ ಸುಮ್ಮನೆ ಇದು ಮುಟ್ಟೆ ಎಷ್ಟು ಸ್ಮೆಲ್ ಇರುತ್ತೆ, ಇನ್ನು ಒಣಗಿರೋದು ಎಷ್ಟು ಸ್ಮೆಲ್ ಇರಬೇಕಲ್ವ, ಒಂದು ಚೂರು ಸ್ಮೆಲ್ ಇಲ್ಲ. ಸುಮ್ಮನೆ ಏನೋ ಒಂಚೂರು ಫ್ಲೇವರ್ ಬರ್ತಾ ಇದೆ ಅಷ್ಟು, ಇದರಷ್ಟು ಫ್ಲೇವರ್ ಬರ್ತಾ ಇಲ್ಲ. ಅದರಿಂದ ನಾನು ಮನೇಲಿ ಎಷ್ಟು ಬಿಟ್ಟಿತ್ತೋ ಅಷ್ಟು ರೋಸ್ಮೆರಿ ಲೀಫ್ನ ಜಜ್ಜಿಬಿಟ್ಟು ಹೋಗ್ತಾ ಇದ್ದೀನಿ. ನೀವು ಕೂಡ ಆರಾಮಾಗಿ ಮನೇಲಿ ಬೆಳೆಸ್ಬೋದು ರೋಸ್ಮೆರಿ ಟ್ರೀ, ನರ್ಸರಿಲೆಲ್ಲ ಸಿಗುತ್ತೆ. ಒಂದೆರಡು ಗಿಡ ತಂದು ಪಾಟಲ್ಲಿ ಹಾಕೊಂಡ್ರೆ ಸಾಕಾಗುತ್ತೆ. ಇದು ನೀಟಾಗಿ ಜಜ್ಜಿಬಿಟ್ಟು ಇದಕ್ಕೆ ಆ್ಯಡ್ ಮಾಡ್ತೀನಿ. ಇವಾಗ ನೋಡಿ, ಎಲ್ಲ ಒರಿಜಿನಲ್ ಸಿಗುತ್ತೆ ಅಂತ ಹೇಳೋದಕ್ಕೆ ಆಗಲ್ಲ. ನಾವು ತಂದು ನಾವು ಬೆಳೆಸಿ ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡು ಅದು ಸ್ಮೆಲ್ಲು ಅದರ ಬಗ್ಗೆ ನಮ್ಗೆ ಗೊತ್ತಿದ್ದರೆ ಒರಿಜಿನಲ್ ಅದು ಡೂಪ್ಲಿಕೇಟ್ ಅದು ಅಂತ ಗೊತ್ತಾಗುತ್ತೆ. ಇದು ಎಷ್ಟು ಸ್ಮೆಲ್ ಇದೆ ಅಂದರೆ ನೋಡಿ, ಜಜ್ಜಿದ್ದೀನಿ. ಜಜ್ಜಿ ಇವಾಗ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ.
ಎಷ್ಟು ಘಮ ಬರ್ತಾ ಇದೆ ಅಂದರೆ, ಹಾಕಿರೋ ಸ್ವಲ್ಪ ಕ್ವಾಂಟಿಟಿ ತುಂಬಾ ಘಮ ಬರ್ತಾ ಇದೆ. ಇದನ್ನು ನಾನು ಮಿಕ್ಸಿ ಪೌಡ್ರ್ ಮಾಡೋಣ ಅಂತ ಹಾಕೊಂಡ್ರೆ ಪೌಡ್ರ್ ಕೂಡ ಆಗ್ತಾ ಇಲ್ಲ. ಅದೇನು ಕಡ್ಡಿಗಳು ಕೊಟ್ಟಿದ್ದಾರೋ ಏನು ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ತಿರ್ಗಾ ಇದು ಆ್ಯಡ್ ಮಾಡಿದೆ. ಮಿಕ್ಸಿ ರುಬ್ತಾ ಇದ್ರು ಕೂಡ ಪೌಡ್ರ್ ಆಗ್ತಾ ಇಲ್ಲ. ಇದು ಏನಂತಾನೆ ಗೊತ್ತಿಲ್ಲ, ಸ್ಮೆಲ್ಲೇ ಇಲ್ಲ. ಬಟ್ ಒಂದೊಂದು ಕಡೆ ತುಂಬ ಪ್ಯೂರ್ ಆಗಿರೋದು ಕೊಡ್ತಾರೆ ಗಂಗೆ ಅಂಗಡಿಲಿ, ಒಂದೊಂದು ಕಡೆ ಬೇರೆ ಕಡ್ಡಿಗಳು ಅದು ಇದು ಹಾಕ್ಬಿಟ್ಟು ಚೀಟಿಂಗ್ ಮಾಡ್ತಾರೆ. ನೋಡಿ, ಇನ್ನೂ ಕುದೀತಾ ಇದೆ, ಇನ್ನೂ ಸ್ವಲ್ಪ ಡ್ರೈ ಆಗಬೇಕು. ಅಷ್ಟರಲ್ಲಿ ನಾನು ಡ್ರೈ ಪೌಡರ್ನೆಲ್ಲ 50-50 ಗ್ರಾಮಷ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಅದು ಇದು ತುಂಬ ಆಗಿದೆ. ಇವಾಗ ನಾನು ಶುಂಠಿ ಪೌಡರ್, ನಾನೇ ಮನೇಲಿ ಮಾಡ್ಕೊಂಡಿರೋಂಥ ಶುಂಠಿ ಪೌಡರ್ ಒಂದು 3 ಸ್ಪೂನ್ ಸಾಕು ಶುಂಠಿ ಪೌಡರ್. ಹಾಗೆ ದಾಸವಾಳದ ಹೂವಿಂದು ಇದು ಹಾಕಿದಷ್ಟು ಚೆನ್ನಾಗಿರುತ್ತೆ. ನಾನು ಇದನ್ನು ಕೂಡ ಒಂದು ಯಾವುದೇ ಆದರೂ ತುಂಬ ಅತಿಯಾಗಿ ಯಾವುದು ಹಾಕೋಕೆ ಹೋಗ್ಬಾರ್ದು. ನಾನು 3.5 ಸ್ಪೂನ್ ಹಾಕ್ಕೊಂಡಿದ್ದೀನಿ ದಾಸವಾಳ ಪೌಡರು. ಇದು ಶುಂಠಿ ಪೌಡರು ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೇನಾಗುತ್ತೆ ಅಂದರೆ, ಇದಿಷ್ಟು ಹಾಕಿದ್ರೆ ಎಣ್ಣೆ ಫುಲ್ಲು ಗಟ್ಟಿ ಬರುತ್ತೆ. ಅದಕ್ಕೆ ನಾನು ಹೇಳಿದ್ದು ಸ್ವಲ್ಪ ಕ್ವಾಂಟಿಟಿ ಅಂದರೆ ಸ್ವಲ್ಪ ತೊಗೊಳ್ಳಿ ಅಂತ. ಒಂದು 3 kg ಅಲ್ವಾ, ಇಲ್ಲೊಂದು 2 kg ಅಷ್ಟು ಹಾಕಿದ್ದೀನಿ. ಆಮೇಲೆ ಎಳ್ಳೆಣ್ಣೆ, ಹರಳೆಣ್ಣೆ ಮತ್ತು ಸಾಸಿವೆ ಎಣ್ಣೆ ಎಲ್ಲ ಹಾಕ್ತೀನಲ್ಲ, ಅದರಿಂದ ಇದಾಗುತ್ತೆ. ತುಂಬ ಗಟ್ಟಿ ಏನಾದರೂ ಆದರೆ ಇನ್ನೊಂದು ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇದನ್ನೆಲ್ಲ ಪೂರ್ತಿಯಾಗಿ ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದು ಲಾವಂಚದ ಬೇರು, ಇದು ಸಣ್ಣ ಸಣ್ಣಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇದು ಪಾಪಡಿ ಚಕ್ಕೆ, ಇದನ್ನು ಕೂಡ ಸ್ವಲ್ಪ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದು ತಂಗಡಿ ಹೂವು ಅಲ್ವಾ, ತಂಗಡಿ ಹೂವನ್ನ ಅದು ಕೂಡ ದಪ್ಪ ದಪ್ಪ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಡ್ರೈ ಐಟಮ್ ಎಲ್ಲ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದು ಜಡಮಾಂಸಿ, ಅದನ್ನು ಸ್ವಲ್ಪ ಇದು ಮಾಡ್ಕೊಂಡಿದ್ದೀನಿ. ಇದು ತಂಗಡಿ ಸೊಪ್ಪಿನ ಎಲೆ, ಇದು ಕಚೋರ, ಆಮೇಲೆ ಇದು ಕಪ್ಪು ಜೀರಿಗೆ ಅಂತ ಹೇಳ್ತಾರಲ್ಲ, ಕಲಾಂಚಿ ಅದು. ಮತ್ತು ಇದು ರೋಸ್ಮೆರಿ, ಈ ರೋಸ್ಮೆರಿ ಟ್ರೀದು ಲೀಫು ಇಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಮೆಂತ್ಯ ಕೂಡ ಹಾಕ್ಕೊಂಡಿದ್ದೀನಿ, ಒಳಗಡೆ ಇದೆ, ಅವರೇ ತೋರಿಸ್ದೆ ಅನಿಸುತ್ತೆ. ಇಷ್ಟು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಆದಮೇಲೆ ನಾನು ಇದನ್ನು ಆ್ಯಡ್ ಮಾಡ್ತೀನಿ. ನಾನು ಏನು ಮಾಡ್ತೀನಿ ಅಂದರೆ, ಇದೆಲ್ಲ ಡ್ರೈ ಐಟಮು ಜಾಸ್ತಿ ಕಾಯಿಸೋ ಹಂಗಿಲ್ಲ ಅಲ್ವಾ, ಇದು ಫುಲ್ ಎಲ್ಲ ಸತ್ವೆಲ್ಲ ಬಿಟ್ಕೊಂಡು ಎಣ್ಣೆ ಎಲ್ಲ ನೀಟಾಗಿ ಬೆಂದೋಗುತ್ತಲ್ವ, ಆವಾಗ ನಾನು ಇದನ್ನು ಇಷ್ಟನ್ನ ಇದರಲ್ಲಿ ಬೆಂದಿರೋದು ಮಾತ್ರ ತೆಗೆದುಬಿಡ್ತೀನಿ. ಯಾಕಂದರೆ ಇದು ಹಸಿದಲ್ವಾ, ಹಾಗೆ ಬಿಡೋದಕ್ಕಾಗಲ್ಲ. ಇದನ್ನ ಪೂರ್ತಿ ತೆಕ್ಕೊಂಡು ಇದು ಸಪ್ರೇಟ್ ಮಾಡ್ಕೋತೀನಿ. ಆಮೇಲೆ ಇವೆಲ್ಲ ಆ್ಯಡ್ ಮಾಡ್ತೀನಿ. ಇದು ನಾವು ಎಣ್ಣೆ ಜೊತೆಗೆ ಹಾಗೆ ಕೂಡ ಇಕ್ಬೋದು, ವರ್ಷಾನುಗಟ್ಟಲೆ ಇಟ್ಟರು ಏನೂ ಆಗಲ್ಲ. ಅದಕ್ಕೆ ಬೇಕಾದ್ರೆ ನಾವು ಇನ್ನೂ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ಕೊಬೋದು ಈ ಪೌಡ್ರು ಎಲ್ಲ. ಆಗ ಎಣ್ಣೆ ತುಂಬ ಚೆನ್ನಾಗೂ ಇರುತ್ತೆ, ಅದ್ರ ಪವರ್ ಕೂಡ ಇನ್ನೂ ಜಾಸ್ತಿ ಆಗುತ್ತೆ. ಅದು ತುಂಬ ತಿಂಗಳುಗಟ್ಟಲೆ ಇಟ್ಟರು ತುಂಬ ಅದರ ಪವರ್ ಜಾಸ್ತಿ ಆಗುತ್ತೆ. ಇದು ಏನಕ್ಕೆ ಬೇಡ ಅಂದರೆ ಇದು ಹಸಿ ಅಲ್ವಾ, ಹೇಳೋದಕ್ಕಾಗಲ್ಲ ಇದು ಹೇಗೆ. ಆಮೇಲೆ ಎಣ್ಣೆ ಸ್ವಲ್ಪ ಇದಾಗ್ಬಿಟ್ರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇದನ್ನ ಇನ್ನೂ ಸ್ವಲ್ಪ ಡ್ರೈ ಮಾಡಿ ಆದಮೇಲೆ ಕೂಡ ನಾನು ಇದನ್ನು ಸಪ್ರೇಟಾಗಿ ತೆಕ್ಕೊಂಡ್ಬಿಡ್ತೀನಿ. ತೆಗೆದ್ಬಿಟ್ಟು ಆಮೇಲೆ ಇವೆಲ್ಲ ಆ್ಯಡ್ ಮಾಡಿ ನಾನು ಎಣ್ಣೆ ಸಮೇತ ಈ ಪೌಡರು, ಈ ಡ್ರೈ ಐಟಮ್ ಏನು ಹಾಕಿದ್ದೀನಿ ಅದೆಲ್ಲ ಕೂಡ ಪ್ರಿಸರ್ವ್ ಮಾಡ್ತೀನಿ. ಹಾಗೆ ಪ್ರಿಸರ್ವ್ ಮಾಡಿ ಇನ್ನೂ ಒಂದು 2 ಲೀಟರ್ಸ್ ಬೇಕಾದ್ರೆ ಮಧ್ಯದಲ್ಲಿ ಯಾವಾಗನ ಶಾರ್ಟೇಜ್ ಬಂದರೂ ಕೂಡ, ಎಣ್ಣೆ ಖಾಲಿ ಆಗ್ತಾಯಿದೆ ಅಂದಾಗ ಕೂಡ ನೀವು ಇದಕ್ಕೆ ಒಂದು 2 ಲೀಟರ್ಸ್ ಅಷ್ಟು ಆ್ಯಡ್ ಮಾಡ್ಕೊಬೋದು. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ಇಲ್ಲಾಂದರೆ ಇವಾಗೆ ಒಂದು 2 ಲೀಟರ್ ಎಕ್ಸ್ಟ್ರಾ ತಂದು ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಇಟ್ಕೊಬೋದು. 1 ವರ್ಷ 2 ವರ್ಷ ಆರಾಮಾಗಿ ಇರುತ್ತೆ. ತುಂಬ ಪವರ್ಫುಲ್ಲಾಗಿ ಇರುತ್ತೆ ಆಯಿಲ್. ಎಲ್ಲ ಪದಾರ್ಥಗಳು ಅದರಲ್ಲೇ ಇರುತ್ತೆ. ಅದು ನಿಧಾನ ಸ್ಲೋ ಆಗಿ ಅದರ ಸಾರಾಂಶ ಎಲ್ಲ ಬಿಡ್ತಾನೆ ಇರುತ್ತಲ್ವ, ಅದರಿಂದ ಇನ್ನು ಆಯಿಲ್ ತುಂಬ ಚೆನ್ನಾಗಾಗುತ್ತೆ, ತುಂಬ ಬೆನಿಫಿಟ್ ಮತ್ತು ನಮಗೆ ರಿಸಲ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಇದು ಇನ್ನೂ ಸ್ವಲ್ಪ ಡ್ರೈ ಆಗಬೇಕು. ಡ್ರೈ ಆದಮೇಲೆ ಸಪ್ರೇಟಾಗಿ ತೆಕ್ಕೊಂಡ್ಬಿಡ್ತೀನಿ. ತೆಕ್ಕೊಂಡು ಇದನ್ನು ಕೂಡ ವೇಸ್ಟ್ ಮಾಡಲ್ಲ ನಾನು. ಇದನ್ನು ಕೂಡ ಹೇರ್ ಪ್ಯಾಕ್ಗೆ ನಾವು ಯೂಸ್ ಮಾಡ್ಕೊಬೋದು. ಹೇರ್ ಪ್ಯಾಕ್ ಮಾಡಬೇಕಾದ್ರೆ ಯೂಸ್ ಮಾಡ್ಕೊಬೋದು. ನೆಕ್ಸ್ಟು ನಾನು ಇದನ್ನು ತೆಗಿಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ. ನೋಡಿ ಈಗ ಇದೆಲ್ಲ ಚೆನ್ನಾಗಿ ಬೆಂದಿದೆ, ಎಲ್ಲ ಮೇಲೆ ಬಂದಿದೆ ನೋಡಿ. ಗರಿ ಗರಿ ನಿಮ್ಗೆ ಸೌಂಡ್ ಕೇಳಿಸ್ತಾ ಇರ್ಬೋದು ನೋಡಿ. ಇಷ್ಟಾದರೆ ಸಾಕಾಗುತ್ತೆ. ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಅದು ಎಣ್ಣೆ ಸಪ್ರೇಟು ಮತ್ತು ಇದೆಲ್ಲ ಫುಲ್ ಎಲ್ಲ ಮೇಲೆ ಬಂದಿದೆ ನೋಡಿ. ಎಲ್ಲ ನೀಟಾಗಿ ಮೇಲೆ ಬಂದಿದೆ. ಇನ್ನೊಂದು ಸ್ವಲ್ಪ ಆಗಬೇಕಷ್ಟೇ. ಇನ್ನೊಂದು ಸ್ವಲ್ಪ ಆದಮೇಲೆ ನಾನು ಇದನ್ನು ಸಪ್ರೇಟ್ ಮಾಡಿ ಆಮೇಲೆ ಮಿಕ್ಕಿರುವಂಥ ಐಟಮ್ಸ್ನ ನಾನು ಹಾಕ್ತಾ ಹೋಗ್ತೀನಿ. ನೋಡಿ, ಇದನ್ನು ಸ್ವಲ್ಪ ಹಾಕಬೇಕು. ಸಣ್ಣ ಉರಿಲೇ ಬೇಯಬೇಕು, ಯಾಕಂದರೆ ದಪ್ಪ ಏನಾದ್ರು ಮಾಡಿಬಿಟ್ರೆ ಫುಲ್ ಎಲ್ಲ ಸೀದೋದಂಗೆ ಆಗ್ಬಿಡುತ್ತೆ. ಎಣ್ಣೆ ಕೂಡ ಸ್ಮೆಲ್ ಕೂಡ ಚೆನ್ನಾಗಿರಲ್ಲ. ನೋಡಿ ಕಲರ್ ನೋಡಿ ಯಾವ ಥರ ಬಂದಿದೆ, ಗ್ರೀನಿಶ್ ಆಗಿದೆ. ಕರಿಬೇವೆಲ್ಲ ಆ್ಯಡ್ ಮಾಡಿದ್ದೀವಲ್ಲ, ಗ್ರೀನಿಶ್ ಆಗಿದೆ. ನಾನು ಇದನ್ನೆಲ್ಲ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇದನ್ನೆಲ್ಲ ತೆಗೆದು ಇನ್ನೊಂದು 5 ಮಿನಿಟ್ಸ್ಗೆ ಬಿಡ್ತೀನಿ. ಅದನ್ನ ಸ್ವಲ್ಪ ಎಲ್ಲ ಡ್ರೈ ಆಗಲಿ. ಆಮೇಲೆ ಈ ಡ್ರೈ ಮಾಡಿರೋ ಐಟಮ್ಸ್ನೆಲ್ಲ ಹಾಕ್ಬಿಟ್ಟು ಇದು ಮಾಡ್ತೀನಿ. ಆವಾಗ ಸ್ವಲ್ಪ ಗಟ್ಟಿ ಬರುತ್ತೆ. ಗಟ್ಟಿ ಬಂದಮೇಲೆ ನಾನು ಎಕ್ಸ್ಟ್ರಾ ಆಯಿಲ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಯಾವುದೋ ಒಂದು ಬಾಕ್ಸಲ್ಲಿ ಹಾಕೊಂಡು ಇಟ್ಕೊತೀನಿ. ಕಾಣಿಸ್ತಾ ಇದೆ ಎಲ್ಲ ನೋಡಿಲ್ಲ ಅದು ನೋಡಿ, ಸ್ಮೆಲ್ ಕೂಡ ಬರ್ತಾ ಇದೆ. ಈರುಳ್ಳಿದು ಮತ್ತು ಏನು ಹಾಕಿದ್ವಿ, ಚೇಪೆಲೆ ಅದ್ರ ಸ್ಮೆಲ್ ಇವಾಗ ನೀಟಾಗಿ ಬರ್ತಾ ಇದೆ. ಚೆನ್ನಾಗಿ ಬಂದು ಒಂದು ಸ್ವಲ್ಪ 5 ಮಿನಿಟ್ಸ್ ಆದರೆ ಇದು ಕ್ಲಿಯರ್ ಆಗುತ್ತೆ. ಇದನ್ನು ಲಾಂಗ್ ಆಗುತ್ತೆ ವೀಡಿಯೋ ಅನ್ಸುತ್ತೆ, ಲಾಂಗ್ ಆದರೂ ಪರವಾಗಿಲ್ಲ, ಮುಂದಕ್ಕೆ ನೋಡೋಕೆ ತುಂಬ ಯೂಸ್ ಆಗುತ್ತೆ. ಇದನ್ನು ಸಪ್ರೇಟ್ ಇಟ್ಕೊಂಡು ನಾವು ಒಂದು ಬಾಕ್ಸಲ್ಲಿ ಹಾಕೊಂಡು ಇಟ್ಕೊಳ್ಳೋದು. ನಿಮ್ಗೆ ಹೇರ್ ಪ್ಯಾಕ್ ಏನಾದ್ರು ಮಾಡಬೇಕು ಅಂದರೆ ನೈಟಲ್ಲಿ ಏನು ಮಾಡ್ತೀರಾ, ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಇಲ್ಲ ಮೊಸರು ಹಾಕ್ಬಿಟ್ಟು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಒಂದಷ್ಟು ಒಂದು ಕೈ ಒಂದು ಸ್ವಲ್ಪ ನಿಮಗೆ ಕೂದಲು ಎಷ್ಟು ಉದ್ದ ಇದೆಯೋ ಇಲ್ಲ ಚಿಕ್ಕದಿದೆಯೋ ನೋಡಿಕೊಂಡು ಆ ಕ್ವಾಂಟಿಟಿಗೆ ಸಪ್ರೇಟಾಗಿ ಸ್ವಲ್ಪ ನೆನೆಸಿಬೇಕು. ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬಾರ್ದು. ಸ್ವಲ್ಪ ಮೊಸರು ಈ ಥರ ಆ್ಯಡ್ ಮಾಡ್ಬಿಟ್ಟು ಇಕ್ಕಿ ಬೆಳಗ್ಗೆ ಅದು ಸ್ವಲ್ಪ ಮೆತ್ತಗಾಗಿರುತ್ತೆ. ಮೆತ್ತಗಾದಾಗ ನಿಮಗೆ ನೀಟಾಗಿ ರುಬ್ಬಿದ್ರೆ ತುಂಬ ನೈಸ್ ಹೇರ್ ಪ್ಯಾಕ್ ಸಿಗುತ್ತೆ ನಿಮಗೆ. ಆಮೇಲೆ ಹೇರ್ ಪ್ಯಾಕ್ ಹಾಕೊಂಡ್ರೆ ನೀವು ಆಯಿಲ್ ಕೂಡ ಹಾಕೋಂಗಿಲ್ಲ, ಅದರಲ್ಲಿ ಆಯಿಲ್ ಇರುತ್ತೆ, ಎಲ್ಲನೇ ಪೋಷಕಾಂಶಗಳು ಅದರಲ್ಲೂ ಇರುತ್ತೆ, ವೇಸ್ಟ್ ಕೂಡ ಆಗಲ್ಲ. ಎಷ್ಟೊಂದು ಆಯಿಲ್ ಅಬ್ಸರ್ವ್ ಮಾಡ್ತಲ್ಲಪ್ಪ ನೋಡಿ, ಇದರಲ್ಲಿ ಸುಮಾರು ಆಯಿಲ್ ಇರುತ್ತೆ, ವೇಸ್ಟ್ ಆಯ್ತಲ್ಲ ಆಯಿಲ್ ಅಂತ ಏನು ಹೇಳೋಗಿಲ್ಲ. ನೋಡಿ ಇವಾಗ ಅವಾಗಲೇ ಎಣ್ಣೆ ನೋಡಿ ಒಂಚೂರು ಇಟ್ಕೊಳ್ಳೋಲ್ಲ, ಎಲ್ಲ ಇಟ್ಬಿಡ್ತಾ ಇದೆ. ಇನ್ನೊಂದು ಸ್ವಲ್ಪ ಆಗಬೇಕು. ಇದು ಇನ್ನೊಂದು ಸ್ವಲ್ಪ ಆಗೋಷ್ಟರಲ್ಲಿ ಆಮೇಲೆ ಬರ್ತೀನಿ. ಸ್ವಲ್ಪ ಹಶ್ವಾಗ್ತಿದೆ, ಊಟ ಮಾಡಿಕೊಂಡು ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಆಯಿತಾ.
ತುಂಬ ಬಿಸಿ ಏನು ಮಾಡೋ ಅಂತ ಅವಶ್ಯಕತೆ ಇರಲ್ಲ, ಬೆಚ್ಚಗಾಗಿದ್ರೆ ಸಾಕು, ಆಫ್ ಮಾಡಿಬಿಡೋಣ. ಇದು ಹಾಕ್ಬಿಟ್ಟು ನಾನು ಸ್ಟವ್ನ ಆಫ್ ಮಾಡಿಬಿಡ್ತೀನಿ. ಇದಕ್ಕೆ ಇನ್ನು ಇದೆಲ್ಲ ಇದಾದಮೇಲೆ ಇನ್ನು 3 ಲೀಟರ್ಸಷ್ಟು ಆಯಿಲ್ನ ಆ್ಯಡ್ ಮಾಡಬೇಕಾಗತ್ತೆ. ಇದನ್ನು ನಾವು ಇದೇ ರೀತಿಯಲ್ಲಿ ಪ್ರಿಸರ್ವ್ ಮಾಡಬೇಕಾಗುತ್ತೆ ಆಯಿಲ್ನ. ಇದೇ ರೀತಿ ಅಂದರೆ ಇದನ್ನೆಲ್ಲ ಪೂರ್ತಿ ಸೇರಿ ಒಂದು ಬಾಕ್ಸಿಗೆ ಒಂದು ಕ್ಯಾನ್ ಬರುತ್ತಲ್ಲ, ಆಯಿಲ್ can, ಆ ಥರ ಆಯಿಲ್ can ಒಂದು 10 ಲೀಟರ್ಸ್ದು ತಂದಿಕ್ಕೊಂಬಿಟ್ರೆ ಅದಕ್ಕೆ ಇದ್ರ ಸಮೇತ ಸ್ವಲ್ಪ ಬಾಯಿ ದೊಡ್ಡದಾಗಿರುತ್ತಲ್ಲ, ಮೊದಲೆಲ್ಲ ಕ್ಯಾನ್ ಬರ್ತಾಯಿತ್ತು ನೋಡಿ, ಆ ಥರ ಇದ್ದರೆ ಇದೆಲ್ಲ ನಾವು ನೀಟಾಗಿ ಅದರೊಳಗಡೆ ಹಾಕ್ಬಿಟ್ಟು ಇಡ್ಬೋದು. ಅದನ್ನು ಬೇಕಾದರೆ ನಾವು ಎಷ್ಟು ದಿವಸದವರೆಗೂ ಇದು ಮಾಡ್ಬೋದು. ಇವಾಗ ಗಟ್ಟಿ ಅನಿಸುತ್ತೆ, ಅಷ್ಟೇ ಸಾಕು, ಜಾಸ್ತಿ ಬಿಸಿ ಮುಟ್ಟೋ ಅಷ್ಟಿದೆ ಸಾಕಾಗುತ್ತೆ. ನೋಡಿ ಈ ಥರ ಈ ಕಲರಲ್ಲಿ ಬರುತ್ತೆ ಹೇರ್ ಆಯಿಲ್, ಈ ಥರ ಬರುತ್ತೆ. ಇವಾಗ ನಾನು ಆಫ್ ಮಾಡಿಬಿಟ್ಟು ಹಾಗೆ ಬಿಡ್ತೀನಿ, ಸಾಕು. ಜಾಸ್ತಿ ಕುದಿಸೋಕ್ಕೆ ಹೋಗಬಾರ್ದು, ಸಾಕಿಷ್ಟು ಬೆಚ್ಚಗಾಗಿದೆ. ಆಮೇಲೆ ನಾನು ಇದು ಸಾಸಿವೆ ಎಣ್ಣೆ ಹಾಫ್ ಲೀಟರ್ ಇದೆ ಸಾಸಿವೆ ಎಣ್ಣೆ, ಮತ್ತು ಹರಳೆಣ್ಣೆ 1 ಲೀಟರ್ ಹಾಕ್ತೀನಿ, ಹರಳೆಣ್ಣೆ ಹಾಫ್ ಲೀಟರ್ ಹಾಕ್ತೀನಿ. ನಾವು ಎಣ್ಣೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಂಡು ಹೋದಷ್ಟು ಇದು ಕೂಡ ಕಾಲು ಕೆ ಜಿ ಕಾಲು ಕೆ ಜಿ ಎಕ್ಸ್ಟ್ರಾ ಮಾಡಿಕೊಂಡು ಹೋಗ್ತಾರೆ. ಯಾಕೆ ಇಷ್ಟು ನಾನು ಆಯಿಲ್ ಮಾಡಿದ ಆಯಿಲು ಈ ಥರ ಪ್ರಿಪೇರ್ ಮಾಡಿದ್ದೀನಿ. ನೀವು ಕೂಡ ಮಾಡಿಕೊಂಡು, ನೀವು ಕೂಡ ವರ್ಷಕ್ಕಾಗೋಷ್ಟು ಒಂದು ಸಾರಿ ನಾವು ಒಂದು ಡೇ ಇದಕ್ಕೋಸ್ಕರ ಸ್ಪೆಂಡ್ ಮಾಡಿದ್ರೆ ನಾವು ಆರಾಮಾಗಿ ಒಂದು ವರ್ಷ ಅಲ್ಲ 2 ವರ್ಷ ಕೂಡ ನಾವು ಆಯಿಲ್ನ ತೊಗೊಬೇಕಪ್ಪ, ಅಲ್ಲಿ ತೊಗೊಬೇಕು ಇಲ್ಲಿ ತೊಗೊಬೇಕು, ಹೇರ್ ಫಾಲ್ ಆಗ್ತಾಯಿದೆ, ಡ್ಯಾಂಡ್ರಫ್ ಆಗ್ತಾಯಿದೆ, ಇದೆಲ್ಲ ಏನೂ ಆಗೋಲ್ಲ. ವಿಟಮಿನ್ ಇ ಕ್ಯಾಪ್ಸೂಲ್ ಕೂಡ ಇದಕ್ಕೆ ಆ್ಯಡ್ ಮಾಡಬೇಕಾಗುತ್ತೆ. ಒಂದರಲ್ಲಿ 20 ಏನೋ ಬರುತ್ತೆ ಅನಿಸುತ್ತೆ, 20 ಏನೋ ಬರುತ್ತೆ. ಇದಕ್ಕೆ ನಾವು 1 ಲೀಟರ್ಗೆ ಒಂದು 10 ಅಂತ ಲೆಕ್ಕ ಹಾಕ್ಕೊಂಡ್ರು ಎಷ್ಟು ಬರುತ್ತೆ ಕೌಂಟ್ ಮಾಡ್ಕೊಳ್ಳಿ. ನೀವು ಎಷ್ಟು ಲೀಟರ್ ಹಾಕ್ಕೊತೀರೋ ಅದ್ರ ಮೇಲೆ ಕೌಂಟ್ ಮಾಡಿಬಿಟ್ಟು ಅಷ್ಟು ಕ್ಯಾಪ್ಸಲ್ಸ್ ಹಾಕ್ಕೊಳ್ಳಿ. ಇಲ್ಲಾಂದರೆ ಅದರದ್ದೇ ಒಂದು 50 ಗ್ರಾಮ್ 25 ಗ್ರಾಮ್ದು ವಿಟಮಿನ್ ಇ ಕ್ಯಾಪ್ಸ್ ಬಾಟಲೇ ಸಿಗುತ್ತೆ. ಅದು ಕೂಡ ಆನ್ಲೈನಲ್ಲಿ ಏನು ತರಿಸ್ಕೊಬೋದು. ನಾನು ನೋಡ್ತೀನಿ ಯಾವ್ದು ಸಿಗುತ್ತೋ, ಕ್ಯಾಪ್ಸಲ್ ಸಿಕ್ಕರೆ ಕ್ಯಾಪ್ಸಲು, ಇಲ್ಲ ಆಯಿಲ್ ಸಿಕ್ಕಿದ್ರೆ ಅದನ್ನೇ ಆ್ಯಡ್ ಮಾಡ್ತೀನಿ. ಓಕೆ, ಇಷ್ಟೊತ್ತು ನೋಡಿದ್ರಲ್ಲ, ನಿಮ್ಗೆ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇದೇ ಥರ ವೀಡಿಯೋಸ್ ಮಾಡಬೇಕು ಅಂದರೆ ಪ್ಲೀಸ್ ಕಮೆಂಟ್ ಹಾಕಿ. ನೀವು ಈ ಥರನೇ ವೀಡಿಯೋಸ್ ಬೇಕು ಅಂದರೆ ಫೇಸ್ ಪೌಡರು ಅದು ಮತ್ತು ಸಿರಮ್ ಮಾಡೋದು ಅದು ಕೂಡ ನಾನು ನಿಮಗೆ ಹಾಕಿ ತೋರಿಸ್ತೀನಿ ಹೇಗೆ ಅಂತ. ನೀವೇನಾದರೂ ಲೈವ್ ಏನಾದ್ರು ಮಾಡಿ ತೋರಿಸಿ ಅಂತ ಏನಾದ್ರು ಹೇಳಿದ್ರೆ ನೀವು ಕಮೆಂಟ್ ಮಾಡಿದ್ರೆ ನಾನು ಲೈವ್ ಕೂಡ ಬರ್ತೀನಿ. ಹಂಗೆ ಡೈರೆಕ್ಟ್ ಕೂಡ ಲೈವಲ್ಲೇ ಮೊದಲಿಗೆ ಒಂದು ಸಣ್ಣ ಶಾರ್ಟ್ಸಲ್ಲಿ ಹೇಳಿರ್ತೀನಿ ಇದಿದು ಪದಾರ್ಥಗಳು ಬೇಕು ಅಂತ. ನೀವು ಅದಕ್ಕೆಲ್ಲ ರೆಡಿ ಆಗಿದ್ದರೆ ನಾನು ಕೂಡ ಲೈವಲ್ಲಿ ಯಾವತ್ತು ಲೈವ್ ಮಾಡ್ತೀನಿ ಅಂದ್ಬಿಟ್ಟು ಡೈರೆಕ್ಟು ನಾವು ಫೇಸ್ ಪೌಡರ್ ಆಗಲಿ ಇದೇ ಆಗಲಿ ಲೈವಲ್ಲಿ ಏನೇನು ಮಾಡ್ತೀನಿ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. Thank you for watching the videos. Okay, bye.